ಅಯ್ಯೋ, ಬೆಳಗ್ ಬಿಟ್ಟೋಗ್ಯದ, ಯೋಚನೆ ಆಗ್ಲ. ನಮ್ಮನೇಲಿ ಅಮ್ಮನೂ ಎಬ್ಸ್ಲ. ಓ, ನಿನ್ನೆ ಭಾರಿ ಮಳೆ ಬಂತಲ್ಲ, ಅಪ್ಪ ಹೇಳ್ತಿದ್ರು ರಾತ್ರಿ ಅಲ್ಲಿ ಹಾದಿ ಮೇಲೆಲ್ಲ ಎರಡು ಮರ ಬಿದ್ದವೆ, ಲೈಟ್ ಕಂಬ ಎಲ್ಲ ಬಿದ್ದದೆ ಅಂತ. ಹಂಗಾರೆ ಇವ ಶಾಲೆಗೆ ರಜಾನೇ ಏನೋ. ಢಂಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ ಢಂಕಣ ಕಣ್ಣ ಕಣ ಕಣ್ಣ ಕಣ ಕಣ್ಣ. ವಾವ್, ಎಷ್ಟ್ ಚಂದ ಅದೆ, ಮಂಜೆಲ್ಲ ಬೀಳ್ತಾ ಇದೆ, ಖುಷಿ ಆಗ್ತದ ನೋಡಕ್ಕೆ. ಇವಾಗ ಸಾಲಿಗೆ ರಜೆ ಕೊಟ್ಟಿದ್ರೆ ಅಣಬೆ ಹೆರ್ಕಕ್ಕಾರು ಹೋಗ್ಬೋದಿತ್ತು. ಹ್ಮ್, ಆಮೇಲೆ ಹಂಗೆ ಮಾವಿನ ಹಣ್ಣು ತಿನ್ಬೋದಿತ್ತು. ಹಲಸಿನ ಹಣ್ಣು ಘನಾಗ್ ಸಿಗ್ತದೆ. ಅಲ್ಲಿ ಪುಟ್ಟಕ್ಕರ್ ಮನೆ ಹತ್ರ ಹಲಸಿನ ಹಣ್ಣಿನ ಮರ ಅದೆ, ಸುಮಾರು ಹಲಸಿನಕಾಯಿ ಬಿಟ್ಟವ್. ನಾ ದಿನಾ ಸಾಲಿಗೆ ಹೋಗೋ ನೋಡಿನಿ. ಹೆಂಗಾರು ಹೇಳಿ ಹಲಸಿನಕಾಯಿ ಹಣ್ಣು ಕುಯ್ಸ್ಕೊಂಡು ಅದು ತಿನ್ಬೋದು. ಹಾ, ಇವತ್ತು ರಜಾ ಮಜಾನೆ. ಓ ಬಾಲೆ, ಎದ್ದೇನ? ನಾನು ಈಗ ಏಳು ಸಲ ನಿನ್ನ ಅಂತ ಒಳಗೆ ಬರ್ತಾ ಇದ್ದೆ. ಎದ್ದಿದ್ದೊಳ್ಳೇದಾತು. ನಿನ್ನ ತಾಯಿ ನೋಡು ಕೂಗ್ತಾ ಇದೆ, ಹಾಲು ಕರಿಯಕ್ಕೆ ಹೋಗ್ಯದೆ. ಅಲ್ಲೇ ನಂಗೆ ಹೇಳ್ ಕಳಿಸ್ತು, ಅವನೊಂಚೂರು ಎಪ್ಸಿ, ಮೊದಲು ಮುರಿಯಂಗೆ ಜಪ್ ಎಪ್ಸಿ ಅಂತ ಹೇಳ್ತಾ. ನೀ ಎದ್ದಿದ್ದು ಒಳ್ಳೇದಾತ್ ಮರೆಯ. ನೋಡಿ ನೋಡಿ ನೋಡಿ, ಸಾಲಿ ಗೊತ್ತಾಗ್ತದೆ. ಇವತ್ತೇನು ತಡ ಗೆದ್ಯ. ನಿನ್ನ ತಾಯಿಗೊಂಚೂರು ಹೊರಗಡೆ ಕೆಲಸನೇ ಇದ್ದಿದ್ಕೋಗೆ ಬಚವಾಗಿ ಎಪ್ಸ್ಲ. ಎಂತ ಅಜ್ಜಿ, ನೀನ್ ನನ್ನ ಎಪ್ಸಕ್ ಬರ್ತಿದ್ಯಾ? ಇವ ಸಾಲಿಗೆ ರಜೆ ಇಲ್ಲನೇ? ಸಾಲಿಗೆ ಅಂತ ರಜೆ ಕೊಡ್ತಾರ ಬಾಲೆ? ಮೊನ್ ಮೊನ್ನೆ ಅಷ್ಟೇ ಸಾಲೆ ಶುರು ಆಗಿದ್ದಲ್ಲನ, ಮತ್ ಮತ್ ರಜೆ ಕೊಡಕ್ ಅವ್ರಿಗೆ ಏನ್ ತಲೆ ಕೆಟ್ಟದನ? ರಜೆನೂ ಇಲ್ಲ, ಎಂತದಿಲ್ಲ. ಪಕ್ಕನ ಹೋಗಿ ರೆಡಿ ಆಗ. ಅಲ್ಲೆಲ್ಲ ನಿನ್ನ ಅಪ್ಪ ಯೂನಿಫಾರ್ಮ್ಗೆಲ್ಲ ಇಸ್ತ್ರಿ ಹೊಡೆದು ಹಿಡಿದ್ರೆ ಇಟ್ಟನಂತೆ ನೋಡ. ತೋಟಕ್ಕೆ ಹೋಗೋನ್ ಹೇಳೋಗೇನೆ. ಪಕ್ಕನ್ ಸ್ನಾನ ಮಾಡ್ಕೊ ಬಂದ ಯೂನಿಫಾರ್ಮ್ ಅಕ್ಕ. ತಡ ಆಗ್ತದೆ, ಬೇಗ ಮಾರಯ್ಯ. ನಿನ್ನ ಅವ್ವ ಬಂದ್ರೆ ನಂಗೂ ಸೇರ್ಸ್ ಬೈತದೆ. ಅಯ್ಯೋ ಅಜ್ಜಿ, ಮಳೆ ಅಂದ್ರೆ ಮಳೆ, ಎರಡು ಮೂರು ಮರ ಬಿದ್ದವೆ, ಲೈಟ್ ಕಂಬ ಬಿದ್ದವೆ ಅಂತ ನಿನ್ನೆ ಅಪ್ಪ ರಾತ್ರಿ ಹೇಳ್ತಿದ್ರಲ್ಲ, ಹಂಗಾಗ್ ನಾ ರಜಾ ಅಂತ ಜ್ಞಾನ ಮಾಡ್ದೆ. ಇದೆಂತ ಮಳೆ ಮಾರಾಯ, ಮಲ್ನಾಡವ್ರಿಗೆ ಇದೊಂದು ಮಳೆನಾ? ಜೂನ್ ಜುಲೈ ಶುರುವಲ್ಲಿ ಬರ್ತದಲ್ಲ ಅದು ಮಳೆ. ಇದೇ ಅಂತ ನಾಲ್ಕು ಹನಿ ಹಾಕ್ತಾ ಇದೆ, ಹೋಗ್ತಾ ಇದೆ. ಇವಕ್ಕೆಲ್ಲ ಸಾಲ ರಜೆ ಕೊಟ್ರು ಅಷ್ಟೇ. ಇನ್ನು ಹಳ್ಳ ತುಂಬಲ, ಕೆರೆ ಬಾವಿ ಏನು ತುಂಬಲ, ಈಗಲೇ ರಜೆ ಕೊಡಕ್ ಹೋಗ್ತಾರನ. ಹಾ, ಏನಂದ ಮಾಡ್ತೀಯ ಹುಡುಗ? ನಿನ್ನೆ ಮರ ಗಿಡ ಬಿದ್ರೆ ಅಲ್ಲೇ ಇವರು ಕರೆಂಟ್ ಆಫೀಸರ್ ಎಲ್ಲ ಬಂದು ಎಲ್ಲ ಸರ್ ಮಾಡ್ಯಾರೇನ. ನಿನ್ನಮ್ಮ ಬೆಳಿಗ್ಗೆ ಈಗ ಚಟ್ನಿ ಕಡಿತಲ್ಲ, ಮಿಕ್ಸಿನೇ ಹಾಕಿತ್ತ, ಕರೆಂಟ್ ಬಂದದಪ್ಪ, ಎಲ್ಲ ಸರಿ ಮಾಡಿ ಹೋಗ್ಯಾರವ್ರ. ನೀನ್ ನೋಡಿ ಬೇಗ ಹೊರಟ ಹುಡುಗ. ಅಯ್ಯೋ, ಹಂಗಾರೆ ಇವತ್ತು ಸಾಲಿಗೆ ರಜಾ ಇಲ್ಲ. ಹೇಳಿದೆ ಎಷ್ಟ್ ಸಲ ಹೇಳ್ತೀಯ ಹುಡುಗ, ಹೊಳ್ಳ ಪಕ್ಕನ ಅಂದ್ರೆ ಅದೇ ಕೇಳ್ತಾನಿತ್ತಾನೆ, ಬುದ್ಧಿ ಭಾಷೆ ಇಲ್ದ ಅಂತಂದ. ನಿಂಗೆ ನಿನ್ ತಾಯಿನೇ ಸಮ. ಅಯ್ಯೋ, ರಜೆ ಇಲ್ಲ ಹಂಗಾರೆ ಏನಾರು ಈಗ ನಾಟಕ ಮಾಡ್ಬೇಕಲ್ಲ. ಅಜ್ಜಿ, ನಂಗೆ ಶೀತ ಕೆಮ್ಮು ಕಣೆ, ಮೈ ಕೈ ಎಲ್ಲ ನೋವು, ಜ್ವರ ಬರಂಗಾಗಿದೆ ಏನೋ, ಸುಸ್ತಂದ್ರೆ ಸುಸ್ತು. ಎಂತ ಶೀತ ಕೆಮ್ಮ, ಮೈ ಕೈ ನೋವಾ? ಹಾ, ಇವೆಲ್ಲ ನಾಟಕ ಮಾಡಕ್ ಬರ್ಬೇಡ ನನ್ನ ಹತ್ರ. ಘನಾಗದಿಯಾ? ಬಾಯಲ್ಲಿ ನೋಡ್ತೀನಿ, ಮೈ ಮುಟ್ ನೋಡ್ತೀನಿ ಬಾಯಿಲೆ. ಓ, ಶೀತ ಕೆಮ್ಮು ಅಂದ್ರೆ ಗೊತ್ತಾಗ್ತದೆ, ಬೇರೆ ಏನಾರು ಪ್ಲಾನ್ ಮಾಡ್ಬೇಕು. ಎಂತದಾದ ಮಣ ಮಣ ಅನ್ನೋದೆಂತದ? ಅಜ್ಜಿ, ಗಂಟ್ಲು ನೋವು ಕಣೆ, ನೋವಂದ್ರೆ ನೋವು, ಎಂತ ನುಂಗಕ್ಕಾಗಲ್ಲ. ಆ ನೋವು, ಆಮೇಲೆ ಹುಲ್ಲು ಎಲ್ಲ ಯಾಕೋ ನೋವಾಗ್ತಾ ಇದೆ. ನಿಂಗೆ ನೋವು ಆಗಿಸ್ತೀನಿ. ಗಂಟ್ಲು ನೋವರೆ ಬಿಸಿ ನೀರಿಗೆ ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರ್ಶಿನ ಹಾಕೊಂಡ ಗಂಟ್ಲಲ್ಗ ಅಂದ್ರೆ ಸಮ ಆಗ್ತದೆ. ನಿಂಗೆ ನಾಟಕ ಮಾಡಿಸ್ತೀನಿ ಕಣ, ತಡಿ, ನಿನ್ನ ಅವ್ವನೇ ಸರಿ ನಿಂಗೆ. ಅಲ್ಲ, ಅವನಿಗೆ ಅರ್ಧ ಶೀಲ ಕಲ್ಸೋದು ನಮ್ಮನೇಲಿ ಅಮ್ಮ. ಅವನಿಗೊಂಚೂರು ಹೊರಡಿಸಿ ಸರಿ ಮಾಡಿ, ಎಲ್ಲ ಸರಿ ಮಾಡಿ ಇಟ್ಟೆ ಹೋಗಿದ್ ನಾನು ಅಲ್ಲಿ ಕಡ್ಕಿ ಕೆಲ್ಸಕ್ಕೆ. ಇವರು ಇಸ್ರಿ ಮಾಡಿಟ್ಟು ಹೋಗ್ಯಾರ ಯೂನಿಫಾರ್ಮ್ನ. ಒಂಚೂರು ಅವ್ನಿಗೆ ಹೇಳ, ಒಂಚೂರು ಸ್ನಾನಕಾರ ಕಳಿಸಿ ಅಂತೀನಿ, ಇಲ್ಲ ಅಜ್ಜಿ ಮಾಮಗ ಮಾತಾಡಿತಾನಿತ್ತಾರಲ್ಲ ಅಂತ ಅಂತ ಹೇಳೋದಿದ್ದಕ್ಕೆ. ಅಮ್ಮ, ಅವನು ಸ್ನಾನಕ್ಕೆ ಕಳಿಸಿ ಅಂತ ಹೇಳಿ ಕಳ್ಸಿದ್ರೆ ನೀವಿಲ್ಲ ಅವನ ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ. ಪುಣ್ಯ ಕಿತ್ತಿ ನೀ ಬಂದಿದ್ದೊಳ್ಳೇದಾತು. ನಿನ್ ಮಗ ಒಂದೊಂದೇ ನೆಪ ಹೇಳ್ತಾ ಇದ್ದಾನೆ. ಮೊದ್ಲಿಗೆ ಮಳೆ ನಾ ಹೋಗಲ್ಲ ಅಂದ, ಆಮೇಲೆ ಮರ ಬಿದ್ದವೆ ಗಿಡ ಬಿದ್ದವೆ ಅಂದ, ಈಗ ನೋಡಿದ್ರೆ ಜ್ವರ ಗಂಟ್ಲು ನೋವು ಹೊಲ್ ನೋವು ಅಂತ ಇದ್ದಾನೆ. ಇದಕ್ಕೆ ಅಂತ ಹೇಳೋದು ನೋಡೋಣ ಹೇಳ. ಅವನಿಗೆ ಮಗಳು ಹುಡಿ ಮಾಡಿ ಸಾಲ್ದು, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದಾನೆ. ಜ್ವರ ಬಂದ್ರು ಬರ್ಲೆ, ಹೋಗ ಇಸ್ಕೂಲಿಗೆ ಹೋಗ. ಒಂದು ಜ್ವರ ಜಾಸ್ತಿ ಆದರೆ ಇಸ್ಕೂಲಲ್ಲಿ ಟೀಚರ್ ಹೆಂಗೆ ಫೋನ್ ಮಾಡ್ತಾರೆ, ಆಮೇಲೆ ನಿನ್ನ ಅಪ್ಪ ಬಂದು ಕರ್ಕೊ ಬರ್ತಾರೆ. ಈಗ ನಡಿ ಹೋಗು. ಅಮ್ಮ, ಗಂಟ್ಲು ನೋವು. ಹ್ಞೂ, ಗಂಟ್ಲು ನೋವು ಆಗದೆ ಇನ್ನೇನು ಹೇಳ? ಅಲ್ಲ, ಬೇಕ್ತಿಯಲ್ಲ, ಕಬ್ಬು ತಂದು ಕೊಟ್ಟರೆ ದಿನಕ್ಕೆ ಅರ್ಧನ ಒಂದ ತಿಂದರೆ ಅದೊಂಥರ. ಆ ಥರ ಕಬ್ಬನ್ ತಿಂದಿಟ್ಟಿಯಲ್ಲ, ಕಬ್ಬು ತಿಂದರೆ ಗಂಟ್ಲು ನೋವು ಬರ್ತದೆ. ಅನ್ಭವಿಸ್ಕ. ನಾನು ಇವತ್ತು ಪ್ಯಾಟಿಗೆ ಹೋಗ್ಬೇಕು, ನಿಂಗೆ ಅಲ್ಲೇ ಮೆಡಿಕಲ್ ಶಾಪಲ್ಲಿ ಗಂಟ್ಲು ನೋವಿನ ಮಾತ್ರೆ ತರ್ತೀನಿ, ಶಾಲೆಯಿಂದ ಬಂದು ನುಂಗು. ಪರವಾಗಿಲ್ಲ ಹೋಗು, ಅದೇನಾಗ್ತದ ನೋಡೇ ಬಿಡೋಣ. ನೀನು ಆಡಿದ್ದ ಆಟ ಅನ್ಕೊಂಡಿಯಲ್ಲ, ನಿನ್ಗೆ ಶಿಸ್ತು ಈಗ ಕಲಿತಿದ್ರೆ ಇನ್ಯಾವಾಗ ಕಲಿತೀಯಾ? ಹಿಂಗೆ ಮಾಡ್ತೀನಿ ತಡಿ. ಯಾವಾಗಲೂ ಈ ಅಮ್ಮ ಒಂದು ಬೈತಾನೆ ಇರೋದು.
ಅವ್ನು ನನ್ನ ಫ್ರೆಂಡ್ ಅನೀಶ್ ಅದಾನಲ್ಲ, ಅವ್ನು ಹೇಳ್ದಂಗೆ ಅವ್ರ ಅಮ್ಮ ಕೇಳೋದು ಗೊತ್ತಾ? ಅವತ್ತ ಕಬಡ್ಡಿ ಆಡಕ್ ಹೋದಾಗ ಅವ್ರ ಮನೆಗೆ ಹೋಗಿ ಬಂದಿದ್ವಲ್ಲ, ಅವ್ರ ಮನೇಲೂ ಅಷ್ಟೇ. ಅವ್ನು ಕುತ್ಕೊಂಡು ಅಮ್ಮ ನೀರ್ ಕೊಡೆ, ಅಮ್ಮ ಕಾಫಿ ಕೊಡೆ ಅಂತಾನೆ. ಅವ್ರ ಅಮ್ಮ ಫಾಸ್ಟ್ ಆಗಿ ಅಡಿಗೆ ಮನೆಗೆ ಓಡೋಗಿ ಅವ್ನಿಗೆ ಏನ್ ಬೇಕೋ ಎಲ್ಲ ತಂದು ಕೊಡ್ತಾರೆ ಗೊತ್ತಾ? ನೀನ್ ನೋಡಿದ್ರೆ ನನ್ನ ಹತ್ರನೇ ಎಲ್ಲ ಕೆಲಸ ಮಾಡಿಸ್ತೀಯ. ಆಮೇಲೆ ಅವ್ನು ಹೇಳೋದ, ಆ, ತಿಂಡಿ ತಟ್ಟೆನೂ ಅಷ್ಟೇ ಅಂತೆ, ಒಳ್ಳೆ ಇಟ್ಟು ಹೋತಾನೆ. ಆಮೇಲೆ ಆ, ಪಾಯ್ದು ಎಂತ ಊಟದ ಬಾಕ್ಸು ಅಷ್ಟೇ ಅಂತೆ, ಅವ್ನು ತೊಳೆಯೋದೇ ಇಲ್ಲಂತೆ, ಎಲ್ಲ ಅವ್ರ ಅಮ್ಮನೇ ತೊಳೆಯೋದಂತೆ ಗೊತ್ತಾ? ಯಾರ ಅಮ್ಮದಿಕ್ಲು ಹೆಂಗಾರು ಇರ್ಲಿ, ಏನಾರು ಮಾಡ್ಲಿ, ನಂಗೆ ಅದಕ್ಕೆ ಸಂಬಂಧ ಇಲ್ಲ. ಗೊತ್ತಾಗ್ತದೆ ಅನೀಶು ನಮಗೂ ಗೊತ್ತಾಗ್ತದೆ, ಗೊತ್ತಾಗ ವಯಸ್ಸಲ್ಲಿ ಗೊತ್ತಾಗ್ತದೆ. ಹಾಂ ಬಿಡು, ನೀನು ಹೆಂಗಿರ್ಬೇಕು ಅನ್ನೋದು ನಂಗೆ ಗೊತ್ತು, ನಾ ಹಾಗೆ ಸಾಕೋದು. ಅವ್ರು ಯಾರು ಹಂಗೆ ಸಾಕ್ತಾರೆ ಅನ್ಕೊಂಡು ನಾನು ನಿಂಗೆ ಹಾಗೆ ಮಾಡೋಕ್ಕಾಗಲ್ಲ. ಜಾಸ್ತಿ ಮಾತು ಕಲ್ತೀಯಲ್ಲ ನಾ ಕಿಟ್ಟ? ಹಾ ಹೌದೇ ಸಯ್ಯಿ, ತಾಯಿಗೆ ಎದುರುತ್ರ ಕೊಡೋದು ಕಲ್ತೀಯನ? ಯಾರು ಹೆಂಗಾರು ಇರಲಿ, ಓಡೋಗಾರು ನೀರು ತಂದ್ಕೊಡ್ಲಿ, ನಡ್ಕೊಂಡು ಹೋಗಾರು ನೀರು ತಂದ್ಕೊಡ್ಲಿ, ನಿಂಗೆ ಅಂತಕ್ಕ? ನಿನ್ನ ವಯಸ್ಸಲ್ಲಿ ನಿನ್ನ ಅಪ್ಪ ಎರಡು ಆಳು ಕೆಲಸ ಮಾಡಿ ಸಾಲಿಗೆ ಹೋಗ್ತಿದ್ದ, ನಿಮಗೆ ಸೌಕರ್ಯ ಕೊಟ್ಟು ಜಾಸ್ತಿ ಆಗಿದೆ. ನಡಿಯ. ನೀನು ಬೈತೀಯನೆ? ಬೈಯಕ್ ಬೈಯದೆ, ಮುದ್ ಮಾಡಕ್ ಮುದ್ ಮಾಡದೆ. ನಡಿ ಈಗ. ನಾನು ಹೋಗಿ ಒಳಗಡೆ ಅಲ್ಲಿ ತಿಂಡಿ ಎಲ್ಲ ನಿನ್ನ ಡಬ್ಬಿಗೆ ಹಾಕಿ ಸರಿ ಮಾಡಿ ಇಟ್ಟಿರ್ತೀನಿ. ಒಂದು ಹತ್ತು ನಿಮಿಷದೊಳಗೆ ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ಬರಲ್ಲ ಅಂದ್ರೆ ಇವತ್ತು ನೋಡ್ತೀರ ನಿಂಗೆ ಏನು ಮಾಡ್ತೀನಿ ಅಂತ. ಲಕ್ಕಿ ಬರ್ಲು ತಂದಲ್ಲಿ ಇಟ್ಟಿನಿ, ಹ್ಮ್ ಲಕ್ಕಿ ಬರ್ಲು ಮುರಿಯೋ ತನಕ ಜಪ್ತೀನಿ ನೋಡ್ತೀರ. ಸರಿ. ಇದೊಂದು ಅಮ್ಮ ಅಜ್ಜಿನೇ ಇವತ್ತು ವಿಚಿತ್ರ ಮಾಡ್ತಾ ಇದೆ. ಚಳಿ ಮಳೆ, ಯಾರು ಹೋಗ್ತಾರೆ ಸ್ಕೂಲಿಗೆ ಅನ್ಸ್ತದೆ, ಹೋಗು ಹೋಗು ಅಂತ ಹಿಂಸೆ ಕೊಡ್ತಾರೆ. ಅಲ್ಲ, ನಿಮ್ಮ ಮನೇಲೆ ಎಲ್ಲ ಹುಡುಗರು ಹಿಂಗೆ ಮಾಡೋದನ್ರಿ? ನಮ್ಮನೆ ಕಿಟ್ಟಗ್ ನಡಿ, ಸ್ಕೂಲಿಗೆ ಹೋಗೋದಂದ್ರೆ ಆಗಲ್ಲ. ಅಂದ್ರೆ ಯಾವಾಗ್ಲೂ ಹಿಂಗೆ ಮಾಡಲ್ಲ, ಹೋತಾನೆ, ಹೋಗ ಇದ್ರಲ್ಲೆಲ್ಲ ಹೋತಾನೆ. ಮತ್ತು ಅವನ ಕಿಲಾಸಲ್ಲಿ ಅವನೇ ಫಸ್ಟ್, ಚೆನ್ನಾಗಿ ಓದ್ತಾನ. ಆದ್ರೆ ಒಂದೊಂದ್ ದಿನ ಹಿಂಗ್ ಮಾಡೋದ್ ಕಣ್ರಿ, ಕಳ್ಳಿಯಾಸ. ಅವ್ರ ಮನೆ ಹುಡುಗರಿಗೆ ಕೇಳಕ್ ಹೋದ್ರೆ ಅಮ್ಮ ಬಲ್ಲ ಆದಾರೆ ಅವರು ಈ ವಯಸ್ಸಲ್ಲೆಲ್ಲ ಹಿಂಗೆ ಕಳ್ ತಪ್ಸಿದ್ರೆ ಏನ? ನೀ ನಾ ಹೇಳಕ್ಕೆ ಕಿಟ್ಟನ್ ವಯಸ್ಸಲ್ಲಿದ್ದಾಗ ನಾನು ಅಷ್ಟೇ, ಜೋರು ಗಾಳಿ ಮಳೆ ಬಂದ್ರೆ ಸಾಲಿಗೆ ಹೋಗಕ್ಕೆ ಹೋಗ್ತಿರ್ಲ. ಇವ್ನು ಮಾಡೋದು ನೋಡಿದ್ರೆ ನಂಗೆ ಅದೇ ಜ್ಞಾನ ಆಗ್ತದೆ. ಅಲ್ಲ, ಈಗ ಮತ್ತೆ ನೀವು ಹೇಳ್ಬೇಡಿ, ನೀವು ಹೋಗಿರ್ಲ ಭವ್ಯಕ್ಕ ಸಾಲಿಗೆ ನೆಟ್ಟಿಗೆ, ನಿಮ್ಮ ಮಗಗೆ ಮಾತ್ರ ಕಳಿಸ್ತೀರಾ ಅಲ್ಲ ಅನ್ಬೇಡಿ. ನಾವು ಹೋಗ್ಲಲ್ಲ, ಹಂಗ ಮಕ್ಕಳಾರು ನೆಟ್ಟಿಗೆ ಹೋಗ್ಲಿ ಅಂತ ಕಳಿಸೋದು.